ಎನಿ ಟೈಮ್ ಚುನಾವಣೆ ಬರಲಿ, ನಾಳೆನೇ ಬಂದರೂ ನಮ್ಮ ಪಕ್ಷ ರೆಡಿ ಇದೆ, ನಾವು ತಯಾರಿಲ್ಲ.
ಸರ್, jagadish shettar ಗರ್ ವಾಪಸಿ ಅವ್ರ ಬಗ್ಗೆ ಏನು ಹೇಳ್ತೀರಿ?
jagadish shettar ಅವರು ವಾಪಸ್
bjp ವಾಪಸ್ ಆದ್ರು.
ಅವ್ರು ಯಾಕೆ ಬಂದರು ಯಾರು ಹೋದ್ರು ಅವ್ರನ್ನೇ ಕೇಳ್ಬೇಕು ನಾವು.
ಬರುತ್ತಡಕ್ಕಿದ್ದವ್ರಿಗೆ bjpಗೆ ಅದು ಬಿಟ್ಟು ಬಂದ ತಕ್ಷಣ ಟಿಕೆಟ್ ಬರ್ಕೊಟ್ಟು ಎಲೆಕ್ಷನ್ಗೂ ಅವಕಾಶ ಕೊಟ್ರಿ, ಸೋತ್ರು, ಮತ್ತೆ MLC ಮಾಡಿದ್ರಿ.
ಅಲ್ಲ, ಅದೇನೋ ಒಂದು ಭಯ ಇರಬೇಕೇನೋ
ಯಾವ ಭಯ ಇರ್ಬೋದು?
ಅಥವಾ ಮತ್ತೊಂದೇನು EDದು IT ಹಿಂಗೇನೋ ಇರುತ್ತೆ.
ಯಾವ ಭಯ ಇರ್ಬೋದು?
ಅದನ್ನು ಜನತೆಗೆ ಏನು ಹೇಳಿಲ್ಲ ಅವರು. ಯಾಕೆ ಹೋಗಿದಾರನ್ನೋ ಜನತೆಗೆ ಅವ್ರು ಹೇಳಬೇಕು. ನಾನು ಹೋಗಿಲ್ಲಲ್ಲ, ನಾನು ಹೇಳಿ ಬಂದಿದ್ರೆ ಯಾಕೆ ಹೋದ್ರತ್ತ ಅವರೇ ಹೇಳಬೇಕು. ಅವ್ರು ಹೇಳ್ತಾರೆ ನೋಡು, ಇವತ್ತು ನಾಳೆ ನೀವು ಕೇಳ್ತೀರಿ ಬಿಡಲ್ಲ. ಹಾಂ, ಕಾಲು ತುಳಿಸ್ಕೊಂಡವ ತುಳಿದವಾಗ ಇಬ್ಬರಿಗೆ ಗೊತ್ತದು. ನನಗೆ ನಿಮ್ಗೆ ಹೆಂಗೆ ಗೊತ್ತಾಗುತ್ತೆ? ಅದಿಬ್ಬರದು ಹೊರಗೆ ಬರುತ್ತೆ, ಅವಾಗ ಹೇಳೋದು.
ಈಗ ಮೊದಲನೇ ಸರದಿ ಶೆಟ್ಟರ್ ಆಯ್ತು, ನೆಕ್ಸ್ಟ್ ಲಕ್ಷ್ಮಣ ಸವದಿ ಅವರು ಕೂಡ ಅವ್ರು ಹೋಗ್ತಾರ ಅನ್ನೋ ಒಂದು ಮಾತುಗಳು ಹರಿದಾಡ್ತಾರೆ ಅವರು.
ಇವೆಲ್ಲ ಊಹಾಪೋಹಗಳು. ಇಂಥ ಊಹಾಪೋಹಗಳಿಗೇನು ಬೆಲೆ?
ಸರ್, ಶೆಟ್ರ್ ವಿಷಯದಾಗನು ಹೂವಾಪೂನ ಅನ್ಕೊಂತ ಬಂದ ನಿನ್ನೆ ಮುಂಜಾನೆ ತನಕನು ಸರ್.
ಅಲ್ಲ, ಲಕ್ಷ್ಮಣ ಸವದಿ ಎಲ್ಲ ಹಿಡಿದಿಟ್ಕೊಂಡಿದ್ರು.
ಇವಾಗ ಒಮ್ಮೊಮ್ಮೆ ಏನಾಗತ್ತೆ ಇವ್ರೆ, ಅವರು ಥ್ರೆಟ್ ಆಯಿತೋ ಏನಾಯ್ತೋ ಗೊತ್ತಿಲ್ಲಲ್ಲ. ಅಂಥ ಥ್ರೆಟ್ಟಿಗೆ ಹೆದರಿ ಹೋಗೋರು ಇರ್ತಾರೆ, ಒಬ್ರು ಹೋಗ್ಲಾರ್ದವ್ರು ಇರ್ತಾರೆ. ಅದು ಇನ್ನೂ ಸ್ಪಷ್ಟವಾದ ನಿಲುವು ಅವ್ರು ಹೇಳಿ, ಬರೋರಿಗೆ ಹೋಗೋರಿಗೆ ಏನು ಮಾಡೋಕ್ಕಾಗೋದಿಲ್ವಲ್ಲ.
ಅಂದ್ರೆ ಭಯಕ್ಕೆ ಬೆದರಿನೇ bjp ಪಕ್ಷ ಸೇರ್ಪಡೆ ಆಗಿರೋದು ಅನ್ನೋದು ನಿಮ್ಮ ಮಾತು ಈಗ.
ತುಂಬಾ ತುಂಬಾ ಕಡಿಮೆ ಅವಧಿಯಲ್ಲಿ ವಾಪಸ್.
ಹಾಂ,
ಅಂದ್ರೆ ಭಯಕ್ಕೆ ಬೆದರಿನೇ bjp ಪಕ್ಷ ಸೇರ್ಪಡೆ ಆಗಿರೋದು ಅಂತ ಈಗ.
ನನ್ನ ಅನಿಸಿಕೆ ಅದು, ಭಾವನೆ, ಬಹುಶಃ ಇರ್ಬೋದೇನೋ.
ಓಕೆ.
ಮತ್ತು ಯಾಕೆ ಬಂದರು ಯಾಕೆ ಹೋದರು ನಮಗೆ ಅರ್ಥ ಆಗಲಿಲ್ಲ. ಬಂದರೆ ಅದಕ್ಕೆ ಹೋದರು. ಅವ್ರ ತಂದೆಯವ್ರು ಜನಸಂಘದಿಂದ ಬಂದಿದ್ದು, ಅಂಥವ್ರು ಮುನಿಸ್ಕೊಂಡು ಇಲ್ಲಿ ತನಕ ಬಂದರು, ಮತ್ತೆ ಯಾಕೆ ಓಡೋದ್ರು ಗೊತ್ತಿಲ್ಲ. ಅವರು ಬಹುಶಃ ಏನು ಕಾರಣಗಳನ್ನ ಏನು ಹೇಳ್ತಾರೆ ನೋಡೋಣ, ಕಾದು ನೋಡೋಣ.
ಎಲ್ಲೋ ಒಂದ್ ಕಡೆ ತಮ್ಮ ಪಕ್ಷದಲ್ಲಿ ಅವ್ರಿಗೆ ಬೆಲೆ ಕೊಡಲಿಲ್ಲ ಅನ್ನೋ ಮತ್ತು ಅವ್ರಿಗೊಂದು ಪಾಠ ಕಲಿಸುವ ಅನ್ನೋ ಒಂದು ವಿಚಾರಕ್ಕೆ ಇಲ್ಲಿ ಬಂದು ಮತ್ತೆ ಒಳ್ಳೆ ಅದೊಂದು ಮೈಲೇಜ್ ತಗೊಂಡು ಹೋಗುವ ಅನ್ನೋ.
ನೋಡೋಣ, ಅವ್ರದ್ದಾದ ದಾಟಿ ಅವ್ರದ್ದ ಮಾತಿನಲ್ಲಿ ಕೇಳೋಣ, ಅದನ್ನು ಕೇಳ್ಕೊಂಡು ನಿಮ್ಗೆ ಉತ್ತರ ಹೇಳ್ತೀನಿ.